ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ,
ನಮಸ್ತೆ ಪ್ರಿಯ ವೀಕ್ಷಕರೇ, Samskriti On T V ವತಿಯಿಂದ ರಂಜಿತ್ ಕಾಂತರಾಜ್ ಮಾಡುವ ನಮಸ್ಕಾರಗಳು.
ಮರವಾದರೆ ನಾನು ಚಾಮುಂಡಿಗೆ.
ಪ್ರಿಯ ವೀಕ್ಷಕರೇ, ರಂಗಭೂಮಿ ಕಲಾವಿದರಾಗಿರ್ತಕ್ಕಂಥ ಮಂಜುನಾಥ್ ಹುಲ್ಲೂರವರು ನಮ್ಮ ಜೊತೆ ಇದ್ದಾರೆ. ಮಂಜಣ್ಣವರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ಮಂಜಣ್ಣವರೇ.
ನಮಸ್ಕಾರ. ನಮಸ್ಕಾರ.
ಮಂಜಣ್ಣ, ನೀವು ರಂಗಭೂಮಿ ಕಲಾವಿದರು, ನಿಮಗೆ ಹೇಗೆ ಆಸಕ್ತಿ ಬೆಳೀತು?
ನಮ್ಮ ಫ್ಯಾಮಿಲಿ ನಮ್ಮ ತಂದೆಯವರಿಂದ ಹಿಡಿದು ರಂಗಭೂಮಿ ಕಲಾವಿದ್ರೇ. ನಮ್ಮ ತಾತ ಅವರು ಯಕ್ಷಗಾನ ಭಾಗವತರು. ನಮ್ಮ ತಂದೆಯವರು ರಾಮಾಯಣದಲ್ಲಿ ರಾವಣಾಸುರನ ಪಾತ್ರ, ಮಹಾಭಾರತದಲ್ಲಿ ದುರ್ಯೋಧನ ಪಾತ್ರ ಮಾಡ್ತಾಯಿದ್ರು. ಯಕ್ಷಗಾನ ಮೂಡಲಪಾಯ ಯಕ್ಷಗಾನ ಅಂದ್ಬಿಟ್ಟು ನಮ್ಮ ಫ್ಯಾಮಿಲಿಯಿಂದ ಬಂದಿದ್ದು. ನಮ್ಮ ಚಿಕ್ಕಪ್ಪ ಈಗಲೂ ಯಕ್ಷಗಾನ ಮಾಡಿಸ್ತಾಯಿದ್ದಾರೆ. ಆ ಫ್ಯಾಮಿಲಿಯಿಂದ ಬಂದಿರೋದ್ರಿಂದ ನಮ್ಮ ಮನೇಲಿ ನನಗೆ ರಂಗಭೂಮಿಗೆ ತುಂಬ ಎಲ್ಪ್ ಮಾಡಿದ್ರು. ನಾನು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಎಂಬತ್ತರಲ್ಲಿ ಎಸ್ ಎಲ್ ಸಿ ಮುಗಿಸಿ ನಮ್ಮ ಹಳ್ಳಿಗೆ ಬಂದೆ. ಬಂದಾಗ ಅಲ್ಲಿ ಬೀದಿ ನಾಟಕ ನಡೀತಾಯಿತ್ತು. ಜ ಜಾನಪದ ಮೇಳ ಅಂತ ಮಾಡ್ತಾಯಿದ್ರು. ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದಲ್ಲಿ ಮಾಡ್ತಾಯಿದ್ದೆ. ಅದರಲ್ಲಿ ಭಾಗವಹಿಸಿ ಜನಪದ ನೃತ್ಯ, ಜನಪದ ಹಾಡುಗಳು, ಆಮೇಲೆ ನಾನು ತಬಲಾ ನುಡಿಸ್ತಾಯಿದ್ದೆ. ಅದು ನನಗೂ ಸ್ವಲ್ಪ ಅನುಕೂಲ ಆಯಿತು.
ಅಂದರೆ ಈ ತಬಲಾ ನಿಮಗೆ ಮುಂಚೆಯಿಂದನೂ ಇತ್ತ ಅಥವಾ ಬೀದಿ ನಾಟಕ ತದನಂತರ ಬಂತ ನಿಮಗೆ?
ಎಲ್ಲ ಎಂ ಬೀದಿ ನಾಟಕದ ನಂತರ ತಬಲಾ ನಾನು ಕಲಿತೆ ಎಂಬತ್ತೈದನೇ ಇಸ್ವಿಲಿ. ಅಷ್ಟೊತ್ತಿಗೆ ತಬಲಾ ಕಲ್ತಿದ್ದೆ. ಎಂಬತ್ತೈದನೇ ಇಸ್ವಿಲಿ ನಾನು ಭರತನಾಟ್ಯ ಕೂಡ ಕಲಿತೆ. ನಾಲ್ಕು ವರ್ಷ ಭರತನಾಟ್ಯ ಸೀನಿಯರ್ ಮಾಡಿದ್ದೀನಿ ನಾನು. ಆಮೇಲೆ ನಾ ಸೀನಿಯರ್ ಆಯಿತು. ಆಮೇಲೆ ಮಾಸ್ಟ್ರು ನಮಗೆ ಇಲ್ಲಿ ಬಿಟ್ಬಿಟ್ರು ಹೊಸಕೋಟೆಯಿಂದ. ಆಮೇಲೆ ನಮ್ಗೆ ಯಾರೂ ಕಲಿಯೋಕ್ಕೆ ಪ್ರೋತ್ಸಾಹ ಇಲ್ಲ, ಮಾಸ್ಟ್ರು ಸಿಗಲಿಲ್ಲ. ಭರತನಾಟ್ಯ ಸೀನಿಯರ್ ಮಾಡಿ ನಿಲ್ಲಿಸಿದೆ. ಆಮೇಲೆ ಎರಡು ಸಾವಿರನೇ ಇಸ್ವಿಲಿ ನಮಗೆ ಎ ಎಸ್ ಮೂರ್ತಿ ಅವ್ರದ್ದು ಅಭಿನಯ ತರಂಗ ಅಂತೇಳಿ ಬೆಂಗಳೂರಲ್ಲಿ ಅಭಿನಯ ತರಂಗ ನಡೀತಾ ಇತ್ತು. ನನ್ನ ಮತ್ತು ಶಿವಕುಮಾರ್ ಅನ್ನೋ ಇಬ್ಬರೂ, ಪಾಪಣ್ಣ ಮತ್ತು ಜಗದೀಶ್ ಕಂಗನಹಳ್ಳಿ ಇಬ್ಬರು ಕರ್ಕೊಂಡೋಗಿ
ಪದವಾದರೆ ನಾನು ಪಂಪನ ಪುಟದಲ್ಲಿ ಮೆರವೆ, ದನಿಯಾದರೆ ನಾನು ಕೋಗಿಲೆ ದನಿಯಾಗಿರುವೆ.
ನೀವು ಮತ್ತು ಶಿವಕುಮಾರ್ ಅವರು.
ಶಿವಕುಮಾರ್ ಅನ್ನೋ ಇಬ್ಬರೂ ಅಭಿನಯ ತರಂಗ ಸೇರಿಸೋಲ್ಲಿ ಒಂದು ವರ್ಷ ಕೋರ್ಸು. ದಿನ ಸಂಜೆ ಹೋಗ್ತಾಯಿದ್ವಿ, ಭಾನುವಾರ ಫುಲ್ ಡೇ ಇರೋದು, ಭಾನುವಾರ ಕ್ಲಾಸು ಅಂತೇಳಿ ಮಾಡ್ತಾಯಿದ್ವಿ. ಅಲ್ಲಿ ಒಂದು ವರ್ಷ ಆದಮೇಲೆ ಅಲ್ಲಿ ನಾವು ಕಲ್ತಿದ್ದು ಜಾಸ್ತಿ ಇದೆ. ಅಲ್ಲಿ ಬೇಸಿಕ್ಕು ನಮಗೆ ಅಭಿನಯ ಅಂದ್ರೇನು, ಆಮೇಲೆ ಯಾವ ರೀತಿ ಸ್ಟೇಜ್ ಪರ್ಫಾರ್ಮೆನ್ಸ್ ಮಾಡಬೇಕು ಅಂತ ಒಂದು, ಆಮೇಲೆ ಮೇಕಪ್ ಯಾವ ಥರ ಮಾಡ್ಕೊಬೇಕು ಅಂತ, ಸೆಟ್ ಯಾವ ಥರ ಮಾಡಬೇಕು ಅಂತ ಎಲ್ಲ ತುಂಬ ಕಲ್ತ್ವಿ ಅಲ್ಲಿ.
ಅಭಿನಯ ಅಂದರೆ ಏನು ಅಂತಕ್ಕಂಥ ವಿಷಯ.
ಅಭಿನಯ ತರಂಗ ಕಲಿತು ಅಲ್ಲಿಂದ ಬಂದು ಆಮೇಲೆ ಎಲ್ಲರೂ ಹೊಸಕೋಟೆಯಲ್ಲಿ ನಮ್ಮ ಕಲಾವಿದರನ್ನೆಲ್ಲ ಗುಡ್ಡೆ ಹಾಕಿ ಒಂದು ತಂಡ ಪ್ರಾರಂಭ ಮಾಡಿದ್ವಿ. ಮಾಡಿ ಆಮೇಲೆ ನಾಟಕಗಳೆಲ್ಲ ಮಾಡ್ಕೊಂಡಿದ್ವಿ. ಅಲ್ಲಿ ರಾಮಕೃಷ್ಣ ಬೆಳ್ತೂರು ಅವ್ರ ಪರಿಚಯ ಆದರು. ಅವರೇ ನಮಗೆ ಮೇಕಪ್ಗೆ ಎಲ್ಲ ಇದು ಮಾಡ್ತಾಯಿದ್ರು. ನಮ್ಮ ಜನಪದ ತಂಡದಲ್ಲಿ ಸುಮಾರು ನಾಟಕಗಳು ಮಾಡಿದ್ವಿ ನಾವು. ಸ್ಟೇಜ್ ನಾಟಕ ಬಾಂಬೆಲೆಲ್ಲ ನಾವು ಸಂಕ್ರಾಂತಿಯ ನಾಟಕ ಮಾಡಿದ್ದೀವಿ, ಡೆಲ್ಲಿಲಿ ಮಾಡಿದ್ದೀವಿ ನಾಟಕಗಳು. ಹೊಂದಿಕೊಂಡು ಹೋಗಿರ್ತಕ್ಕಂಥ ಅಭಿನಯ ತರಂಗ ಆಗ್ಬೋದು ಬೆಂಗಳೂರು, ಆಮೇಲೆ ನೀನಾಸಂ ಆಗ್ಬೋದು, ಆಮೇಲೆ ಸಾಣೆಹಳ್ಳಿ ರಂಗಭೂಮಿ ಕೋರ್ಸ್ ಇರುತ್ತೆ.
ದಯವಿಟ್ಟು ಅದರಲ್ಲಿ ಎಸ್ ಎಲ್ ಸಿ ನಂತರ ಹೋಗಿ ಒಂದು ವರ್ಷ ಕೋರ್ಸ್ ಮಾಡಿದ್ರೆ ನಿಮ್ಮ ಅನುಭವ ಜೀವನದ ಒಂದು ಗುರಿ ಮುಟ್ಟೋಕ್ಕೆ ಒಂದು ಅವಕಾಶ ಆಗುತ್ತೆ. ಆದಷ್ಟು ಪುಸ್ತಕಗಳನ್ನು ಓದಿ, ಎಷ್ಟು ನೀವು ಓದ್ತೀರೋ ಅಷ್ಟು ನಿಮಗೆ ಅನುಭವ ಇರುತ್ತೆ. ಪುಸ್ತಕಗಳನ್ನ ಓದ್ತಾ ಓದ್ತಾ ನಿಮಗೆ ಅನುಭವಗಳು ಜಾಸ್ತಿ ಆಗುತ್ತೆ. ಇವತ್ತಿನ ದಿವಸ ತಬಲಾ ನುಡಿಸ್ತೀನಿ. ಆಮೇಲೆ
ಇವತ್ತಿನ ಕಾಲಘಟ್ಟದಲ್ಲೂ ನೀವು ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದೀರಾ ಮಂಜಣ್ಣವರು.
ಕಾರ್ಯಕ್ರಮಗಳು ಕೊಡ್ತಾಯಿದ್ದೀನಿ. ನವರಾತ್ರಿ ಕಾರ್ಯಕ್ರಮ ಅಂದರೆ ಹನ್ನೊಂದು ದಿನ ನಮ್ಮದು ಕಾರ್ಯಕ್ರಮ ಇರುತ್ತೆ. ಹೊಸಕೋಟೆಯಲ್ಲಿ ಶಾರದಾಂಬ ದೇವಾಲಯ ಅಂತ ಒಂದು ದೇವಾಲಯದಲ್ಲಿ ನಾನು ಕಾರ್ಯದರ್ಶಿಯಾಗಿ
ಶ್ರೀ ಮಂಜಣ್ಣವರು ಕಾರ್ಯಕರ್ತರಾಗಿ ಕೂಡ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ.
ರಾತ್ರಿಯಲ್ಲಿ ಹನ್ನೊಂದು ದಿನವೂ ಸಂಗೀತ ಕಾರ್ಯಕ್ರಮ ಇರುತ್ತೆ.
ಮಂಜಣ್ಣ, ರಂಗಭೂಮಿ ನಿಮಗೆ ಜೀವನಕ್ಕೆ ಏನಾದರೂ ದಾರಿ ದೀಪವಾಯಿತಾ?
ಹೌದು, ಸಂತ ಮುಖ್ಯವಾದ ವಿಷಯ. ನನ್ನ ಹೆಂಡತಿ ಹೆಸರು ಗೀತಾ ಅಂತ. ನನ್ನ ಹೆಂಡತಿಯ ತವ್ರ ಮನೆ ಗಂಗವಾರ, ಕಮ್ಮಸಂದ್ರ ಪಕ್ಕದಲ್ಲಿ ಗಂಗವಾರ ಅಂತೇಳಿ. ನನ್ನ ಹೆಂಡತಿ ತಮ್ಮ ರವಿಕುಮಾರ್ ಅಂತೇಳಿ
ಆದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ, ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿ.
ಶಾಲೆಯಲ್ಲಿ ಅವನು ಕೆಲಸ ಮಾಡ್ಕೊಂಡಿದ್ದಾನೆ. ಅವನು ನನಗೆ ತುಂಬ ಹೆಲ್ಪ್ ಮಾಡಿದ್ದಾನೆ. ಅವನು ಧನ್ಯವಾದಗಳನ್ನ ಹೇಳ್ತಾಯಿದ್ದೀನಿ. ಅಲ್ಲಿಂದ ಮದುವೆಯಾಗಿ ಬಂದರು. ನಮ್ಮ ಮನೆಯಲ್ಲಿ ನನ್ನ ಸಹಪಾಠಿಯಾಗಿ ಎಲ್ಲ ಸಹಕಾರಕ್ಕೂ ವ್ಯವಸಾಯ ಮಾಡ್ತಾಯಿದ್ವಿ. ವ್ಯವಸಾಯದ ನಂತರ ನಾನು ಫೋಟೋಗ್ರಫಿ ಮಾಡಿದೆ ಜೀವನಕ್ಕಾಗಿ. ಅದ್ರ ಜೊತೆಯಲ್ಲೇ ರಂಗಭೂಮಿಯನ್ನು ಬಳಸ್ಕೊಂಡು ಬಂದೆ. ಅದಾದಮೇಲೆ ಒಂದು ಹನ್ನೆರಡು ಮನೆ ಕಟ್ಟಿದೆ ದೊಡ್ಡಲ್ಲೂರಲ್ಲಿ, ಬಾಡಿಗೆ ಮನೆ. ಆ ಬಾಡಿಗೆಯಲ್ಲಿ ಒಂದು ನಲವತ್ತರಿಂದ ಐವತ್ತು ಸಾವಿರ ಬರ್ತಾಯಿತ್ತು. ಹಂಗಾಗಿ ಮನೆ ಕಡೆ ನನಗೆ ಸಮಸ್ಯೆ ಇಲ್ಲದೆ ಇರೋದ್ರಿಂದ ರಂಗಭೂಮಿಲಿ ನಾನು ಭಾಳ ತೊಡಸ್ಕೊಳಕ್ಕೆ ನನಗೊಂದು ಅವಕಾಶ ಆಯಿತು. ರಂಗಭೂಮಿಲಿ ಆದಷ್ಟು ಸುಮಾರು ಕಲ್ತಿದ್ದಿದೆ ನಾವು ರಂಗಭೂಮಿಲಿ. ರಂಗಭೂಮಿಯಲ್ಲಿ ಕಲಿತ ನಂತರ ಜೀವನ ಒಂದು ಬೇರೆ ಥರನೇ ರೂಪಿಸ್ಕೊಂಡೆ ನಮ್ಮ ಜೀವನನ. ರಂಗಭೂಮಿಯಿಂದ ನಮಗೆ ನಮ್ಮ ಜೀವನನ ನಾವು ಯಾವ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕು, ನಾವು ಮತ್ತು ಸಂಬಂಧಗಳು, ಸ್ನೇಹಿತರು, ಅವ್ರ ಹತ್ರ ಎಲ್ಲ ಯಾವ ಯಾವ ರೀತಿ ನಾವು ಇರಬೇಕು ಅನ್ನೋದನ್ನು ಬಹಳ ಮುಖ್ಯ ನಾನು ಕಲ್ತಿದ್ದೆ ರಂಗಭೂಮಿಯಿಂದ. ಆ ಕಲೆಯಿಂದ ನನಗೆ ಆದಷ್ಟು ಒಳ್ಳೆಯದೇ ಆಗಿದೆ. ರಂಗಭೂಮಿಗೆ ನನ್ನ ವಂದನೆಗಳು.
ಅಂದರೆ ನೀವು ನಿಮ್ಮ ಜೀವನವನ್ನು ರೂಪಿಸಿಕೊಳ್ಳೋದಕ್ಕೆ ರಂಗಭೂಮಿ ನೆರವಾಯಿತು ಅಂತಕ್ಕಂಥ ವಿಚಾರವನ್ನು ನೀವು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀರಾ. ನಮ್ಮ ನೋಡುಗರ ಪ್ರೇಕ್ಷಕರಿಗೆ ರಂಗಭೂಮಿಗೆ ಬರಬೇಕು ಅಥವಾ ಹೊಸಬರ ಆಗಿರ್ಬೋದು, ಹಳಬರ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವರಿಗೆ ಏನು ಸಂದೇಶವನ್ನು ನೀವು ಕೊಡ್ತೀರಾ?
ರಂಗಭೂಮಿ ಅನ್ನೋದು ಒಂದು ಜೀವನದ ಪಾಠವನ್ನು ಕಲಿಸುವಂಥ ಒಂದು ಶಾಲೆ ಅಂತ ನಾನು ಅನ್ಕೊತೀನಿ. ದೊಡ್ಡವರು ಹೇಳ್ತಾರೆ, ಬಲ್ಲವನೇ ಬಲ್ಲ ಬೆಲ್ಲದ ರುಚಿ ಅಂತ. ಹಾಗೆ ರಂಗಭೂಮಿ ಬೆಲ್ಲ ಇದ್ದಾಗೆ. ನೀವು ಒಂದು ಸಾರಿ ಆ ಬೆಲ್ಲ ತಿಂದು ನೋಡಿದ್ರೆ ರುಚಿ ಏನಂತ ಗೊತ್ತಾಗುತ್ತೆ. ದಯವಿಟ್ಟು ಇವಾಗಿನ ಪೀಳಿಗೆ ರಂಗಭೂಮಿಗೆ ಬಂದು ಅದರಲ್ಲಿ ಏನಿದೆ ಅಂತ ಅನುಭವ ಪಡ್ಕೊಂಡ್ರೆ ಅದು ನಿಮಗೆ ಜೀವನದಲ್ಲಿ ಮುಂದೆ ಬಹಳ ಉಪಯೋಗ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ನಿಮ್ಮ ಅನುಭವದಲ್ಲಿ ನಿಮ್ಮ ಜೀವನದ ಪಾಠಗಳು ಕೂಡ ರಂಗಭೂಮಿ ನೀವು ಬದುಕೋದಿಕ್ಕೆ ಕಲಿಸಿದೆ.
ಹೌದು,
ನಮ್ಮ ಉದ್ದೇಶ ಏನು ಅಂತಂದರೆ, ಎಲೆಮರೆ ಕಾಯಿ ಆಗಿರ್ತಕ್ಕಂಥ ಕಲಾವಿದರನ್ನು ಬೆಳಕಿಗೆ ತರುವ ಒಂದು ಪ್ರಯತ್ನದಲ್ಲಿ ನಾವು ತೊಡಗಿದ್ದೇವೆ. ಧನ್ಯವಾದಗಳು ಮಂಜುನವರೇ.
ನಮಸ್ಕಾರ.